ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆಯ ನಿಯಮಗಳ ಪ್ರಕಾರ ಕಲಾಪವನ್ನು ನಿರ್ವಹಿಸಬೇಕಾಗುತ್ತದೆಯೇ ಹೊರತು ವಿಮರ್ಶೆಗಳ ಮರ್ಜಿಗನುಗುಣವಾಗಿ ಅಲ್ಲ ಎಂದು ಸ್ಪೀಕರ್ ಯು.ಟಿ. ಖಾದರ್ ಮಂಗಳೂರಿನಲ್ಲಿ ನಿನ್ನೆ ತಿಳಿಸಿದ್ದಾರೆ.
ವಿಚಾರಗಳು ಬಂತು. ಅದಕ್ಕೆ ನಾನು ಹೇಳಿದ ಇಷ್ಟೇ, ಸತ್ಯ ಹೇಳುವಾಗ ಕೆಲವರಿಗೆ ಅಸಮಾಧಾನ ಆಗೋದು ಸ್ವಾಭಾವಿಕ.
ಸುದ್ದಿಗೋಷ್ಠಿಯಲ್ಲಿ ಅವರು, ಮುಡಾ ಹಗರಣ ಸಂಬಂಧ ಪ್ರತಿಪಕ್ಷಗಳ ಸದಸ್ಯರು ಮಂಡಿಸಿದ ನಿಲುವಳಿ ಸೂಚನೆಯನ್ನು ನಿಯಮಗಳ ಪ್ರಕಾರ ಚರ್ಚೆಗೆ ಅವಕಾಶ ನೀಡಿಲ್ಲ. ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆ ನಿಯಮ 62(7) ನಿಲುವಳಿ ಸೂಚನೆಯು ಭಾರತದ ಯಾವುದೇ ಭಾಗದಲ್ಲಿ ಅಧಿಕಾರ ವ್ಯಾಪ್ತಿಯನ್ನು ಹೊಂದಿರುವ ನ್ಯಾಯಾಲಯದ ಮುಂದೆ ವಿಚಾರಣೆ ಬಾಕಿ ಇರುವಾಗ ಚರ್ಚೆಗೆ ಅವಕಾಶ ನೀಡಲಾಗದು ಎಂದು ವಿವರಿಸಿದರು.
ಇದ್ದಂಥ ಕಾನೂನನ್ನು ಹೇಳಿದಾಗ ಆಗೋದು ಸ್ವಾಭಾವಿಕ. ಆದರೆ ಸ್ವಲ್ಪ ಸಮಯದ ನಂತರ ಯಾರೆಲ್ಲ ಇವತ್ತು ನನ್ನನ್ನು ಕೆಲವೊಂದು ಕಡೆ ಇವತ್ತು ಅವಕಾಶ ಕೊಡಲಿಲ್ಲ ಅಂತೇಳಿ ಹೇಳಿದಾರ, ಅವರೆಲ್ಲವೂ ಕೂಡ ನಾನು ಮಾಡಿದ ಸರಿ ಅಂತ ಅರ್ಥವಾಗ್ತದೆ ಅಂತೇಳಿ ನನಗೆ ವಿಶ್ವಾಸ ಇದೆ.
ಮುಡಾ ಹಗರಣ ತನಿಖೆಗೆ ಈಗಾಗಲೇ ನಿವೃತ್ತ ನ್ಯಾಯಾಧೀಶರ ಆಯೋಗವನ್ನು ರಚನೆ ಮಾಡಲಾಗಿದೆ ಎಂಬ ಮಾಹಿತಿಯನ್ನು ಸರ್ಕಾರ ನೀಡಿದೆ. ಆದರೂ ಸದನದಲ್ಲಿ ಅದೇ ವಿಚಾರ ಚರ್ಚಿಸಿದರೆ ಅದು ನ್ಯಾಯಾಧೀಕರಣ ಅಥವಾ ಆಯೋಗದ ಮೇಲೆ ಪರಿಣಾಮ ಬೀರುವುದು ಸಹಜ ಎಂದರು.
ಯಾಕಂತ ಹೇಳಿದರೆ, ವಿಧಾನಸಭೆಯಲ್ಲಿ ಯಾವುದೇ ವಿಚಾರ ಕೂಡ ಚರ್ಚೆ ಆಗಬೇಕಾದ್ರೆ ಅಥವಾ ನಾನು ಕೊಡಬೇಕಾದ್ರೆ ಸೆಕ್ಷನ್ 60, 62, 63 ನಮ್ಮ ವಿಧಾನಸಭೆ ಕಲಾಪಗಳ ನಿಯಮಾವಳಿಯ ಪ್ರಕಾರವಾಗಿ ಬಹಳ ಸ್ಪಷ್ಟವಾಗಿದೆ.
ಈಗಾಗಲೇ ಮುಕ್ತ ಮಾತುಕತೆಗೆ ಸದನದಲ್ಲಿ ಕಲಾಪ ಸಲಹಾ ಸಮಿತಿ ರಚನೆಯಾಗಿದ್ದು, ಮುಡಾ ಹಗರಣ ಸಂಬಂಧ ನಿಲುವಳಿಗೆ ಅವಕಾಶ ನೀಡದೆ ಬೇರೊಂದು ನಿಯಮದ ಅಡಿಯಲ್ಲಿ ಚರ್ಚಿಸುವ ಅವಕಾಶವಿದೆ. ಆ ನಿಯಮ ಮೀರುವುದು ಮುಂದಿನ ಪೀಳಿಗೆಗೆ ಕೆಟ್ಟ ಪರಂಪರೆಯನ್ನು ಹಾಕಿಕೊಟ್ಟಂತಾಗುತ್ತದೆ ಎಂದು ತಿಳಿಸಿದರು.
ಒಂದು, ಅದು ರೀಸೆಂಟ್ ಅಕರೆನ್ಸ್ ಆಗಿರಬೇಕು. ಎರಡನೇದು, ಸಾರ್ವಜನಿಕ ಮಹತ್ವದುಳ್ಳದಾಗಿರಬೇಕು. ಮೂರನೇದು, ಯಾವುದೇ ಜುಡಿಷಿಯಲ್ ಮತ್ತು ಕ್ವಾಸಿ ಜುಡಿಷಿಯಲ್ ಆಗಿ ತನಿಖೆ ಇರಬಾರ್ದು. ಯಾಕೆ ಇಲ್ಲಿ ಚರ್ಚೆಗಳು ಅಲ್ಲಿ ಪ್ರಭಾವ ಬೀರುತ್ತದಂತೇಳಿ. ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಾಗೆ ಪ್ರತಿಪಕ್ಷ ನಾಯಕರು ಮತ್ತು ಸದಸ್ಯ ಕೇಳಿದಾಗ ಸ್ಪಷ್ಟವಾದ ಅಲ್ಲಿ ಅವಕಾಶ ಇಲ್ಲದಿದ್ದರೂ ಕೂಡ, ಯಾಕೆಂತ ಹೇಳಿದರೆ ಸಾರ್ವಜನಿಕ ಮಹತ್ವ ಇಲ್ಲದ ಹೌದು, ಅದೇ ಅಲ್ಲಿ ಎನ್ಕ್ವೈರಿ ನಡೀತಿತ್ತು, ಯಾವುದು SIT ಮತ್ತು ED ಅವ್ರದ್ದು. ಆದರೂ ಕೂಡ ಬೇಡಿಕೆ ಇಟ್ಟಾಗ ಅದು ಸಾರ್ವಜನಿಕ ಮಹತ್ವ ಮತ್ತು ಅತಿ ಅಗತ್ಯ ವಿಚಾರ ಅಂತ ಹೇಳಿದಾಗ ನಾನು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದೇನೆ.